ಪ್ರೀತಿಯ ವೀಕ್ಷಕರೇ, ಕೇಂದ್ರ ಸರ್ಕಾರವು ಹೊಸದಾಗಿ ತಂದಂತಹ ವಕ್ಫ್ ಕಾಯ್ದೆಯ ತಿದ್ದುಪಡಿಯ ಮಸೂದೆಯನ್ನು ಸಂಸತ್ನಲ್ಲಿ ಮಂಡಿಸಲಾಗಿದೆ. 40ರಷ್ಟು ತಿದ್ದುಪಡಿಯು ಈ ಮಸೂದೆಯು ಒಳಗೊಂಡಿದೆ ಎಂಬ ಪರ ವಿರೋಧ ಚರ್ಚೆಗಳು ನಡೆಯುತ್ತಾ ಇದೆ. ಏನು ಈ ಹೊಸ ಮಸೂದೆಯಲ್ಲಿ ಅಳವಡಿಸಿದ 40ರಷ್ಟು ಅಂಶಗಳು? ಈ ಕಾಯ್ದೆಯ ಮೂಲಕ, ತಿದ್ದುಪಡಿಯ ಮೂಲಕ ವಕ್ಫಿಗೆ ಆಗುವ ಹಾನಿಕಾರಕ ಪರಿಣಾಮಗಳೇನೆಂದು ನಾವು ನೋಡುವ. ಪ್ರೀತಿಯ ವೀಕ್ಷಕರೇ, ಕೇಂದ್ರ ಸರ್ಕಾರವು ಹೊಸದಾಗಿ ಮಂಡಿಸಿದಂತಹ ವಕ್ಫ್ ಕಾಯ್ದೆಯ ತಿದ್ದುಪಡಿಯ ಮಸೂದೆಯು ಸಂಸತ್ತಿನಲ್ಲಿ ಮಂಡಿಸಲಾಗಿದೆ. 40ರಷ್ಟು ಅಂಶಗಳನ್ನು ಈ ಮಸೂದೆಯು ಒಳಗೊಂಡಿದೆ. ಈ ಮಸೂದೆಯಿಂದ, ತಿದ್ದುಪಡಿಯಿಂದ ವಕ್ಫಿಗಾಗುವ ಹಾನಿಕಾರಕ ಪರಿಣಾಮಗಳೇನು? ವಕ್ಫ್ ಅಂದರೆ ಏನು? ವಕ್ಫಿನ ಆಸ್ತಿ ಎಷ್ಟಿದೆ? ಈ ಹೊಸ ತಿದ್ದುಪಡಿಯಿಂದ ವಕ್ಫ್ನಲ್ಲಿ ಆಗುವ ಬದಲಾವಣೆಗಳೇನೆಂದು ನಾವು ಇಂದಿನ ವಿಡಿಯೋದಲ್ಲಿ ನೋಡುವ. ವಕ್ಫ್ ಅಂದರೇನು? ವಕ್ಫಿನ ಆಸ್ತಿ ಎಷ್ಟು? ವಕ್ಫ್ ಎಂಬುದು ಅರಬಿಕ್ ಪದವಾಗಿದೆ. ಇದರ ಅರ್ಥ ನಿಲ್ಲಿಸುವುದು ಅಥವಾ ಶರಣಾಗುವುದು ಎಂಬುದಾಗಿದೆ. ವಕ್ಫ್ ಅಂದರೇನು? 1995ರ ಆಕ್ಟ್ ಪ್ರಕಾರ ವಕ್ಫ್ ಎಂಬುದು ಮುಸ್ಲಿಂ ಕಾನೂನಿನಿಂದ ಪವಿತ್ರ, ಧಾರ್ಮಿಕ ಅಥವಾ ದತ್ತಿ ಎಂದು ಗುರುತಿಸಲ್ಪಟ್ಟ ವ್ಯಕ್ತಿ ಅಥವಾ ಸಂಸ್ಥೆಯಿಂದ ಯಾವುದೇ ಉದ್ದೇಶಕ್ಕಾಗಿ ಚಲಿಸಬಲ್ಲ ಅಥವಾ ಸ್ಥಿರ ಆಸ್ತಿಯ ಶಾಶ್ವತ ಸಮರ್ಪಣೆಯಾಗಿದೆ. ಸರಳವಾಗಿ ಹೇಳುವುದಾದರೆ, ವಕ್ಫ್ ಎಂಬುದು ಇಸ್ಲಾಂ ಧರ್ಮದಲ್ಲಿ ಧಾರ್ಮಿಕ ಮತ್ತು ದತ್ತಿ ಉದ್ದೇಶಗಳಿಗಾಗಿ ದಾನ ಮಾಡಿದ ಆಸ್ತಿಯಾಗಿದೆ ವಕ್ಫ್. ಇದನ್ನು ಧಾರ್ಮಿಕ ಚಟುವಟಿಕೆಗಳಿಗೆ, ಬಡವರಿಗೆ ಸಹಾಯ ಮಾಡಲು, ಶಿಕ್ಷಣ ಇತ್ಯಾದಿಗಳಿಗೆ ಬಳಸಲಾಗ್ತಾ ಇದೆ. 1954ರಲ್ಲಿ ಸಂಸತ್ನಲ್ಲಿ ಪ್ರಥಮ ಬಾರಿಗೆ ವಕ್ಫ್ ಕಾಯ್ದೆಯನ್ನು ಅಂಗೀಕರಿಸಲಾಗಿತ್ತು. ನಂತರ 1995ರಲ್ಲಿ ತಿದ್ದುಪಡಿ ತರಲಾಯಿತು. 2013ರಲ್ಲೂ ತಿದ್ದುಪಡಿ ತರಲಾಯಿತು. ಈಗ ನಡೆಯುವ ತಿದ್ದುಪಡಿ ಹಿಂದೆ ಏನಾದರೂ ಹಿಡನ್ ಅಜೆಂಡಾ ಒಳಗೊಂಡಿದೆ ಎಂದು ನಾವು ನೋಡೋಣ. ಪ್ರಸ್ತುತ ಭಾರತದಲ್ಲಿ ಸರಿಸುಮಾರು 28 ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ 30ರಷ್ಟು ವಕ್ಫ್ ಸಮಿತಿಗಳು ಕಾರ್ಯಾಚರಿಸ್ತಾ ಇದೆ. ವಾರ್ಷಿಕವಾಗಿ ಬರೋಬ್ಬರಿ 200 ಕೋಟಿಯಷ್ಟು ಆದಾಯವು ಈ ವಕ್ಫ್ ಸಂಸ್ಥೆಯಿಂದ ಬರ್ತಾ ಇದೆ. ವಕ್ಫಿನ ಒಟ್ಟು ಆಸ್ತಿ ಎಂಬುದು ಸರಿಸುಮಾರು 9.40 ಲಕ್ಷ ಎಕರೆ ಭೂಮಿ ಇಡೀ ಭಾರತದಲ್ಲಿ ವಕ್ಫ್ನ ಅಧೀನದಲ್ಲಿದೆ. 8,70,000ದಷ್ಟು ವಕ್ಫ್ನ ಆಸ್ತಿಗಳು ಈ ದೇಶದಲ್ಲಿ ಅಡಕವಾಗಿದೆ. ಈ ಹೊಸ ಮಸೂದೆಯ ನಿಬಂಧನೆಗಳೇನು? ಇದು ವಕ್ಫ್ನ ಮಾಲಕತ್ವ, ನಿರ್ವಹಣೆ ಹಾಗೂ ವಕ್ಫ್ ಅಧಿಕಾರಿಗಳ ರಚನೆಯಲ್ಲಿ ದೂರಗಾಮಿ ಪರಿಣಾಮವನ್ನು ಬೀರಲಿದೆ.
ಹೊಸ ಮಸೂದೆಯ ನಿಬಂಧನೆಗಳೇನು? ಇದು ವಕ್ಫ್ನ ಮಾಲಕತ್ವ, ನಿರ್ವಹಣೆ ಹಾಗೂ ವಕ್ಫ್ ಅಧಿಕಾರಿಗಳ ರಚನೆಯಲ್ಲಿ ದೂರಗಾಮಿ ಪರಿಣಾಮವನ್ನು ಹಾಗೂ ಅತಿಕ್ರಮಣವನ್ನು ನಡೆಸಲಿದೆ. ಇದು ವಕ್ಫಿಗೆ ವಿರುದ್ಧ ಮಾತ್ರವಲ್ಲ, ಸರಿಯಾಗಿ ಕೂಲಂಕುಷವಾಗಿ ಪರಿಶೋಧನೆ ನಡೆಸಿದರೆ ಇದು ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕಿಗೆ ವಿರುದ್ಧವಾಗಿದೆ, ಸಂವಿಧಾನದ 30ನೇ ವಿಧಿಗೆ ವಿರುದ್ಧವಾಗಿದೆ, 30ನೇ ವಿಧಿಯ ಉಲ್ಲಂಘನೆಯಾಗಿದೆ ಈ ತಿದ್ದುಪಡಿ ಎಂದು ಸಂಸತ್ತಿನಲ್ಲಿ ವಿರೋಧ ಪಕ್ಷದ ನಾಯಕರು ಎತ್ತಿ ತೋರಿಸಿದ್ದಾರೆ. ಹೊಸ ಮಸೂದೆಯ ನಿಬಂಧನೆಗಳೇನು? ವಕ್ಫ್ ವಿವಾದಗಳಲ್ಲಿ ವಕ್ಫ್ ಮಂಡಳಿಯ ಮಾತೆ ಕೊನೆಯ ಮಾತಾಗಿತ್ತು. ಆದರೆ ಹೊಸ ತಿದ್ದುಪಡಿಯ ಪ್ರಕಾರ ವಕ್ಫ್ ಮಂಡಳಿಯಿಂದ ಈ ಅಧಿಕಾರ ಸರ್ಕಾರದ ಅಧೀನಕ್ಕೆ ಬರುತ್ತೆ. ಸರ್ಕಾರದ ಮಾತೆ ವಕ್ಫ್ ವಿವಾದಗಳ, ವಕ್ಫ್ ಆಸ್ತಿಗಳ ವಿವಾದಗಳಲ್ಲಿ ಕೊನೆಯ ಮಾತಾಗಿರುತ್ತದೆ. ಅದೇ ರೀತಿ ಹೊಸ ಮಸೂದೆಯ ಪ್ರಕಾರ ಯಾವುದೇ ವ್ಯಕ್ತಿಯ ಆಸ್ತಿಯನ್ನು ವಕ್ಫ್ ಸೊತ್ತಿಗೆ ವಕ್ಫ್ ಮಾಡಬೇಕಾದರೆ ಅವನು ನಿರ್ದಿಷ್ಟ 5 ವರ್ಷಗಳಷ್ಟು ಕಾಲ ಧರ್ಮಾಚರಣೆ ಮಾಡಬೇಕಾಗುತ್ತದೆ. ಇದು ದೇಶದ ಸಂವಿಧಾನ ನೀಡಿದ ಪ್ರತಿಯೊಬ್ಬ ವ್ಯಕ್ತಿಯ ಧಾರ್ಮಿಕ ಸ್ವಾತಂತ್ರ್ಯದ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಅದೇ ಚರ ಆಸ್ತಿಯ ಮೇಲಿನ ವಕ್ಫ್ ನಿಬಂಧನೆಯನ್ನು ಬದಲಿಸಬಹುದು. ಇಸ್ಲಾಮಿಕ್ ಕಾನೂನು ಪ್ರಕಾರ ಆಸ್ತಿಗಳು ವಕ್ಫ್ ಮಾಡುವುದು ಬಾಯಿ ಮಾತಿನ ಮೂಲಕವಾಗಿದೆ. ಆದರೆ ಹೊಸ ತಿದ್ದುಪಡಿಯ ಮೂಲಕ ಕೇವಲ ಬಾಯಿ ಮಾತು ಮೂಲಕ ವಕ್ಫ್ ಮಾಡುವುದು ಅಸಿಂಧುವಾಗಿದೆ. ರಿಜಿಸ್ಟ್ರೇಷನ್ ಕಡ್ಡಾಯಗೊಳಿಸಲಾಗಿದೆ. ನಮಾಜ್ ನಡೆಯುವ ಮಸೀದಿ ವಕ್ಫ್, ಅದು ವಕ್ಫ್ ನಾಮದಲ್ಲಿ ಇಲ್ಲದಿದ್ದರೂ ಅದನ್ನು ವಕ್ಫ್ ಆಗಿ ಪರಿಗಣಿಸುವ ಈಗಿನ ನಿಯಮವನ್ನು ಅನುಮತಿಸುವುದಿಲ್ಲ ಹೊಸ ತಿದ್ದುಪಡಿಯ ಮೂಲಕ. ಇದು ವಕ್ಫ್ ಅಲ್ಲ ಎಂಬ ಹಕ್ಕುವಾದ ಮಂಡಿಸುವ ಅವಕಾಶವನ್ನು ನೀಡಲಾಗುತ್ತಾ ಇದೆ. ಇದರಿಂದ ಮಸೀದಿಯ ಹೆಸರಲ್ಲಿ ಪಿತೂರಿ ಬಹಳಷ್ಟು ಅಪಾಯಕಾರಿಯಲ್ಲಿ ನಡೆಯಬಹುದು. ಹೊಸ ತಿದ್ದುಪಡಿ ಜಾರಿಗೊಂಡರೆ ಕೇಂದ್ರ ಸರ್ಕಾರವು ಅಭಿವೃದ್ಧಿಪಡಿಸಿದ ಪೋರ್ಟಲ್ನಲ್ಲಿ 6 ತಿಂಗಳ ಒಳಗಾಗಿ ವಕ್ಫ್ನ ಸೊತ್ತುಗಳನ್ನು ಸಮರ್ಪಿಸಬೇಕಾಗಿದೆ. ಅದೇ ರೀತಿ ಸುನ್ನಿ ವಕ್ಫ್, ಶಿಯಾ ವಕ್ಫ್, ಆಗಾ ಖಾನ್ ವಕ್ಫ್, ಬೋರಾ ವಕ್ಫ್ ಎಂಬುದು ವಕ್ಫ್ನಲ್ಲೇ ಹಲವಿಧ ರೀತಿಯಲ್ಲಿ ವಿಂಗಡಿಸುವ ವಿತಂಡವಾದ ಒಂದು ಅಂಶವನ್ನು ಈ ತಿದ್ದುಪಡಿಯು ಒಳಗೊಂಡಿದೆ. ಮಸೂದೆ ಮಂಡನೆ ವೇಳೆಯಲ್ಲಿ ಡಿಎಂಕೆ ಸಂಸದೆ ಕನಿಮೋಳ್ ಮಾತನಾಡಿ, ಇದು ಅಲ್ಪಸಂಖ್ಯಾತರು ತಮ್ಮ ಸಮಸ್ಯೆಗಳನ್ನು ನಡೆಸುವುದಕ್ಕೆ ಸಂಬಂಧಿಸಿದ ಸಂವಿಧಾನದ 30ನೇ ವಿಧಿಯ ನೇರ ಸ್ಪಷ್ಟ ಉಲ್ಲಂಘನೆಯಾಗಿದೆ ಎಂದು ಸಂಸತ್ತಿನಲ್ಲಿ ಪ್ರತಿಪಾದಿಸಿದ್ದಾರೆ. ಹೊಸ ಮಸೂದೆಯ ಪ್ರಕಾರ ವಕ್ಫ್ ಮಂಡಳಿಯಲ್ಲಿ 2 ಮುಸ್ಲಿಮೇತರ ಸದಸ್ಯರನ್ನು ನೇಮಕ ಮಾಡಬೇಕು ಎಂಬ ಅಂಶವನ್ನು ಒಳಗೊಂಡಿದೆ. ಯಾವುದೇ ಭೂಮಿಯನ್ನು ಅದು ವಕ್ಫ್ ಆಸ್ತಿ ಅಥವಾ ಸರ್ಕಾರದ ಭೂಮಿ ಎಂದು ನಿರ್ಧರಿಸುವ ಅಧಿಕಾರವನ್ನು ಜಿಲ್ಲಾಧಿಕಾರಿಗಳಿಗೆ ನೀಡುವುದರ ಮೂಲಕ ಸರ್ಕಾರ ವಕ್ಫ್ ಸೊತ್ತಿನ ಮೇಲೆ ನಿಯಂತ್ರಣ ಹಾಗೂ ಅಧಿಕಾರವನ್ನು ಪಡೆಯುವ ಹಿಡನ್ ಅಜೆಂಡಾ ಇದರ ಹಿಂದಿದೆ. ಇದು ಇತ್ತೀಚೆಗೆ ಬರುವ bjp ಮತ್ತು ಸಂಘ ಪರಿವಾರ ವಕ್ಫ್ ಕಾಯ್ದೆಯ ವಿರುದ್ಧ ಅದರ ಮಂಡಳಿಯನ್ನು ಇದುವರೆಗೆ ವಿರೋಧಿಸುತ್ತಲೇ ಬಂದಿದೆ. ಇದಕ್ಕೆ ಪೂರಕವೆಂಬಂತೆ ಮಹಾರಾಷ್ಟ್ರ, ಹರಿಯಾಣ, ಜಾರ್ಖಂಡ್ ವಿಧಾನಸಭಾ ಚುನಾವಣೆಗಳ ಹೊತ್ತಲ್ಲೇ ವಕ್ಫ್ ಮಂಡಳಿಗೆ ಮೂಗುದಾರ ಹಾಕುವ ಕಾನೂನು ತಂದು ತನ್ನ ವರ್ಚಸ್ಸನ್ನು ಹೆಚ್ಚಿಸಿಕೊಳ್ಳಲು ಪ್ರಯತ್ನದಲ್ಲಿ ಕೇಂದ್ರ ಸರ್ಕಾರ ಇದೆ. ಇದು ಸಂವಿಧಾನ ನೀಡಿದಂತಹ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕಿನ ಸ್ಪಷ್ಟ ಉಲ್ಲಂಘನೆಯಾಗಿದೆ.